ನಮಸ್ತೆ viewers, welcome to Learn English with Kannada, your easiest guide to mastering English grammar. ನಮಸ್ಕಾರ ವೀಕ್ಷಕರೇ, Learn English with Kannada ವಿಡಿಯೋಗೆ ಸ್ವಾಗತ. ಇಂಗ್ಲಿಷ್ ವ್ಯಾಕರಣವನ್ನು ಸುಲಭವಾಗಿ ಕಲಿಯುವುದಕ್ಕೆ ಒಂದು ಸರಳ ಮಾರ್ಗದರ್ಶಿ. ಇಂದಿನ ವಿಡಿಯೋದಲ್ಲಿ ಈಸ್ ಮತ್ತು ಆರ್ ಪದದ ಪದವನ್ನು ಕ್ರಿಯಾಪದವನ್ನು ವಾಕ್ಯಗಳಲ್ಲಿ ಉಪಯೋಗಿಸುವುದನ್ನು ಕಲಿಯೋಣ. ಇದು ತುಂಬ ಸರಳ, ಆದರೆ ಅನೇಕರಿಗೆ ಗೊಂದಲವನ್ನು ಉಂಟು ಮಾಡುವ ವಿಷಯ. ನೀವು ವಿದ್ಯಾರ್ಥಿಯಾಗಿರಲಿ, ಉದ್ಯೋಗ ಹುಡುಕುವವರಾಗಿರಲಿ ಅಥವಾ ಕೇವಲ ಕುತೂಹಲದಿಂದ ಕಲಿಯುವವರಾಗಿರಲಿ, ಈ ವಿಡಿಯೋ ನಿಮಗೆ ಸರಿಯಾಗಿ ಉಪಯೋಗಿಸಲು, ಮಾತನಾಡಲು ಮತ್ತು ಬರೆಯಲು ಸಹಾಯ ಮಾಡುತ್ತದೆ. ಸರಿ, ಮುಂದುವರಿಯೋಣ ವಿಡಿಯೋದೊಂದಿಗೆ. ಈಸ್ ಮತ್ತು ಆರ್ ಕ್ರಿಯಾಪದವನ್ನು ಹೇಗೆ ಬಳಸುವುದೆಂದು ನೋಡೋಣ. ಮೊದಲಿಗೆ ಎಲ್ಲ ವ್ಯಾಕರಣದಲ್ಲೂ ಕೆಲವು ಬೇಸಿಕ್ ರೂಲ್ ಮತ್ತು ಮೂಲ ನಿಯಮ ಒಂದು ಇರುತ್ತೆ. ಆ ನಿಯಮ ಏನೆಂದು ಮೊದಲು ತಿಳ್ಕೊಳ್ಳೋಣ. ಈಸ್ ಅಂದರೆ ಏನು? Is is a singular verb ಅಂದರೆ ಈಸು ಒಂದು ಏಕವಚನ ಕ್ರಿಯಾಪದ. Is is a singular verb used with singular nouns. Example boy, book. ಅಂದರೆ ಈಸ್ ಒಂದು ಏಕವಚನ ಕ್ರಿಯಾಪದ. ಇದನ್ನು ಏಕವಚನ ನಾಮಪದಗಳೊಂದಿಗೆ ಉಪಯೋಗಿಸಬಹುದು. ಒಂದನೇದಾಗಿ ಇಲ್ಲಿ ಕೊಟ್ಟಂಥ ಉದಾಹರಣೆ ಹುಡುಗ, ಪುಸ್ತಕ ಅಂದರೆ ಬಾಯ್ ಆ್ಯಂಡ್ ಬುಕ್. ಹಾಗೆಯೇ ಇದನ್ನು ಅನ್ಕೌಂಟೇಬಲ್ ನೌನ್ಸ್ ಒಂದಿಗೆ ಉಪಯೋಗಿಸಬಹುದು. ಫಾರ್ ಎಕ್ಸಾಂಪಲ್ ವಾಟರ್, ಮನಿ ಅಂದರೆ ಎಣಿಸಲಾಗದ ನಾಮಪದಗಳೊಂದಿಗೆ ಉಪಯೋಗಿಸಬಹುದು. ಉದಾಹರಣೆಗೆ ನೀರು, ಹಣ. ಹಾಗೆಯೇ ಈಸ್ ಪದವನ್ನು ಸಿಂಗ್ಯುಲರ್ ಪ್ರೊನೌನ್ಸ್ ಒಂದಿಗೂ ಉಪಯೋಗಿಸಬಹುದು. For example he, she, it ಅಂದರೆ ಏಕವಚನ ಸರ್ವನಾಮ ಪದಗಳೊಂದಿಗೆ ಇದನ್ನು ಉಪಯೋಗಿಸಬಹುದು. ಅಂದರೆ ಅವನು, ಅವಳು, ಅದು.
ಉದಾಹರಣೆಯನ್ನು ನೋಡೋಣ. ಈಸ್ ಪದಕ್ಕೆ ಉದಾಹರಣೆಗಳನ್ನು ನೋಡೋಣ. ಎಕ್ಸಾಂಪಲ್ಸ್ ಅಂದರೆ ಉದಾಹರಣೆಗಳು. ಮೊದಲನೇದಾಗಿ ಸೆಂಟೆನ್ಸ್ ನೋಡಿ, the book is interesting. ಅದರ ಕ ಕನ್ನಡ ಅನುವಾದ ಇಲ್ಲಿದೆ, ಪುಸ್ತಕ ಆಸಕ್ತಿದಾಯಕವಾಗಿದೆ. ಈ ಸೆಂಟೆನ್ಸಲ್ಲಿ the book the book ಅನ್ನುವುದು ಸಬ್ಜೆಕ್ಟ್. ಇಲ್ಲಿ ಬಂದಾಗ ನೋಡಿ, ಈ ಸೆಂಟೆನ್ಸಲ್ಲಿ ಬುಕ್ ಅನ್ನುವುದು is a noun is a noun. ಈಗ ಇಲ್ಲಿ ಇಲ್ಲಿ ಬಂದಾಗ ಬುಕ್ ನೌನ್, ಇಲ್ಲಿ ಡ್ಯಾಶ್ ಇಂಟ್ರೆಸ್ಟಿಂಗ್ ಆದಾಗ ಈ ಪದಕ್ಕೆ the book ಅಂದರೆ ಸಿಂಗ್ಯುಲಾರ್, the singular noun ಆಗಿದೆ ಇಲ್ಲಿ ಈ ಸೆಂಟೆನ್ಸಲ್ಲಿ. ಆಗ ಇಲ್ಲಿ is the book dash interesting ಅಂದರೆ the book is interesting ಅಂತ ನಾವು ತಿಳಿದುಕೊಳ್ಬೇಕು. ಹಾಗೆ ಎರಡನೇ ಉದಾಹರಣೆ, ವಾಟರ್ ಡ್ಯಾಶ್ ಎಸೆನ್ಷಿಯಲ್. ಇಲ್ಲಿ ಈಸ್ ಅಥವಾ ಆರನ್ನು ಬಳಸಿ ಬಳಕೆ ಮಾಡಬೇಕಾ ಅನ್ನೋದಿದ್ರೆ ಇಲ್ಲಿ ಈಸ್ ಅಂತ ನಾವು ಬಳಸಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ವಾಟರ್ is N noun ಅಂದರೆ ಇಲ್ಲಿ ವಾಟರ್ ಏನಾಗಿದೆ, it is an uncountable noun. ಈ ಮೇಲಿನ ಉದಾಹರಣೆಯಲ್ಲಿ the book book ಅನ್ನೋದು is a is a singular noun. So singular ನೌನಿಗೆ singular verb ಅನ್ನು ಉಪಯೋಗಿಸ್ತೀವಿ. ಹಾಗೆ ಇಲ್ಲಿ ವಾಟರ್ ಬಂದಾಗ ಇದೊಂದು ಅನ್ಕೌಂಟೇಬಲ್ ನೌನ್. ಒಂದು ನೆಕ್ಸ್ಟ್ ಉದಾಹರಣೆಗೆ ನೆಕ್ಸ್ಟ್ ಸೆಂಟೆನ್ಸ್ ನೋಡಿ, she dash A teacher. ಇಲ್ಲಿ ಈಸ್ ಅಥವಾ ಆರನ್ನು ಬಳಕೆ ಮಾಡು, ಯಾವುದನ್ನು ಬಳಕೆ ಮಾಡುವುದು? ಇಲ್ಲಿ ಸರಿಯಾದ ಬಳಕೆ ಮಾಡಬೇಕಂತದಂಥ ಪದ ಈಸ್. ಯಾಕೆಂದರೆ ಇಲ್ಲಿ ಬಂದಂಥ ಸಬ್ಜೆಕ್ಟ್, ಇಲ್ಲಿ ಬಂದ ಸಬ್ಜೆಕ್ಟ್ she ಅನ್ನೋದು ಇಲ್ಲಿ ನೌನ್ ಆಗಿದೆ. ಅವು ಕನ್ನಡದಲ್ಲಿ ಅದ್ರ ಅರ್ಥ ಇಲ್ಲಿ ಕೊಟ್ಟಿದ್ದೀನಿ, ಕನ್ನಡದಲ್ಲಿ ಅದು ಓದ್ಕೊಳ್ಳಿ. ಹಾಗೆ ನಾಲ್ಕನೇ ಉದಾಹರಣೆಗೆ ಬಂದಾಗ the dog dash barking. ಇಲ್ಲಿ the dog ಆದಮೇಲೆ ಈಸ್ ಉಪಯೋಗಿಸ್ಬೇಕೆ ಆರ್ ಉಪಯೋಗಿಸ್ಬೇಕೆ? ಇಲ್ಲಿ ಈ ಸೆಂಟೆನ್ಸಲ್ಲಿ ಈಸ್ ಇದ ಸರಿಯಾದ ಪದ. ಯಾಕೆಂದರೆ ಡಾಗ್ ಅನ್ನುವುದು ಇಲ್ಲಿ ನೌನ್ ಆಗಿದೆ, ಅಂದರೆ ಸಿಂಗ್ಯುಲಾರ್ ನೌನ್. ಸಿಂಗ್ಯುಲಾರ್ ನೌನ್ ಅಂದರೆ ಒಂದು ಅಂತ, ಒಂದು ಒಂದು ವಸ್ತು ಅವ್ರು ಒಂದು ಒಂದು ಅಂತಂತ ಆ ಥರ ನೆನಪಿಟ್ಟುಕೊಂಡ್ರೆ ಸಾಕು. ನೆಕ್ಸ್ಟ್ ಮುಂದುವರಿಯುತ್ತಾ ಎರಡನೇ ಅದೇ ಬೇಸಿಕ್ ರೂಲು ಮುಂದುವರಿಯುತ್ತೆ. ಹಾಗೆ ಈಸ್ ಅನ್ನೋದು ಏನು ಅಂತ ಹೇಳಿ ನಾವು ತಿಳ್ಕೊಂಡಿದ್ದೀವಿ. ಹಾಗೆ ಆರ್ ಅಂದರೆ ಏನು? Are is a plural verb. Are ಒಂದು ಬಹುವಚನ ಕ್ರಿಯಾಪದ. ಹಿಂದೆ ಈಸ್ ಅನ್ನೋದೇನಾಗಿತ್ತು? ಈಸ್ ಅನ್ನೋದು ಸಿಂಗ್ಯುಲರ್ ವರ್ಬ್, ಇಲ್ಲಿ ಆರ್ ಎನ್ನುವುದು plural verb. So is a plu is a plural verb used with plural nouns. For example boys ಮತ್ತು ಬುಕ್ಸ್ ಅಂತ ಎರಡು ಉದಾಹರಣೆ ತಗೊಂಡಿದ್ದೀವಿ ಅಷ್ಟೆ. ಅಂದರೆ ಆರ್ ಒಂದು ಬಹುವಚನ ಕ್ರಿಯಾಪದ, ಇದನ್ನು ಬಹುವಚನ ನಾಮಪದಗಳೊಂದಿಗೆ ಬಳಸಬಹುದು ಅಂತ. ಉದಾಹರಣೆಗೆ ಇಲ್ಲಿ ಕೊಟ್ಟಿರೋ ಹಾಗೆ ಹುಡುಗರು, ಪುಸ್ತಕಗಳು. ಹಾಗೆ ಮತ್ತೆ ಇನ್ನೆಲ್ಲಿ ಉಪಯೋಗಿಸಬಹುದು ಅಂತ ಹೇಳುವಾಗ countable nouns, example apples, dogs. ಅಂದರೆ ಎಣಿಸಬಹುದಾದ ನಾಮಪದಗಳೊಂದಿಗೆ ಆರನ್ನು ಬಳಸಬಹುದು. ಉದಾಹರಣೆಗೆ ಸೇಬುಗಳು, ನಾಯಿಗಳು, ಅಂದರೆ ಇದು ಪ್ಲೂರಲ್, ಬಹುವಚನ ಇರುವಲ್ಲಿ. ಹಾಗೆ ಮೂರನೇದು ಆರನ್ನು ಪ್ಲೂರಲ್ ಪ್ರೊನೌನ್ಸ್ನೊಂದಿಗೆ ಉಪಯೋಗಿಸಬಹುದು. ಎಕ್ಸಾಂಪಲ್ ಇಲ್ಲಿ ತಗೊಂಡಂಥದ್ದು ವಿ ಮತ್ತು ದೇ. ಅಂದರೆ ಬಹುವಚನ ಸರ್ವನಾಮಗಳೊಂದಿಗೆ ಇದನ್ನು ಉಪಯೋಗಿಸುವುದು. ಅಂದರೆ ಇಲ್ಲಿ ಅರ್ಥ ಬರೋದು ನಾವು, ಅವರು. ಇಲ್ಲಿ ಕಂಪೇರ್ ಮಾಡಿ ನೋಡ್ಕೊಳ್ಳಿ. Is is a singular verb, ಅದೇ are is a plural verb. ಅಂದರೆ ಇದರಲ್ಲಿ ಪ್ಲೂರಲ್ ನೌನ್ಸ್, ಅಲ್ಲಿ ಸಿಂಗ್ಯುಲರ್ ನೌನ್ಸ್, ಅಲ್ಲಿ ಅನ್ಕೌಂಟೇಬಲ್ ನೌನ್ಸ್, ಇಲ್ಲಿ ಕೌಂಟೇಬಲ್ ನೌನ್ಸ್. ಇಲ್ಲಿ ಲೆಕ್ಕ ಮಾಡ್ಬೋದಾಗಿದೆ, ಅಲ್ಲಿ ಲೆಕ್ಕ ಮಾಡಲಿಕ್ಕೆ ಆಗದಿರುವಂಥದ್ದು. ಇಲ್ಲಿ ಪ್ಲೂರಲ್ ಪ್ರೊನೌನ್ಸ್, ಅಲ್ಲಿ singular pronouns. For example for example ಇಲ್ಲಿ ನೋಡಿ, ಒಂದನೇ first sentence, the books dash interesting. ಅಂದರೆ ಪುಸ್ತಕ ಕನ್ನಡದ ಇದನ್ನು ಅನುವಾದ ನೀವು ಓದ್ಕೋಬೋದು. The books dash interesting, ಇಲ್ಲಿ ಈಸ್ ಬರ ಪದದ ಉಪಯೋಗ ಮಾಡಬೇಕೆ ಅಥವಾ ಆರ್ ಪದದ ಉಪಯೋಗ ಮಾಡಬೇಕೆ? ಇಲ್ಲಿ ಸರಿಯಾದ ಉಪಯೋಗ ಪದದ ವರ್ಬ್ನ ಉಪಯೋಗ, ಕ್ರಿಯಾಪದದ ಉಪಯೋಗ ಆರ್ ಅಂತ ಆಗಬೇಕು. ಯಾಕೆ ಆರ್ ಅಂತ ಆಗಬೇಕು ಅಂತ ಹೇಳಿದರೆ, ಇಲ್ಲಿ ಬುಕ್ಸ್, the books, ಇಲ್ಲಿ ಬುಕ್ಸ್ ಅನ್ನುವುದು is A plural noun. ಬರೀ ಬುಕ್ ಅಂತ ಆಗಿದ್ದರೆ it will be singular noun. Plural noun ಅಂದರೆ ಒಂದಕ್ಕಿಂತ ಹೆಚ್ಚು, ಸಿಂಗ್ಯುಲರ್ ಅಂತ ಹೇಳಿದ್ರೆ ಒಂದು ಅಂತ ಅರ್ಥ.
The books ಅಂತ ಬಂದಾಗ ಇಲ್ಲಿ ಪ್ಲೂರಲ್ ನೌನ್ ಆದ ಆಗಿದ್ದರಿಂದ ಆರ್ ಅಂತ ಬರಿಬೇಕು. ನೆಕ್ಸ್ಟ್ ಇನ್ನೊಂದು ಉದಾಹರಣೆಗೆ ಹೋದ್ರೆ ಕೆಳಗಿನ ಉದಾಹರಣೆಗೆ ಆ್ಯಪಲ್ಸ್ ಡ್ಯಾಶ್ ಸ್ವೀಟ್. ಇಲ್ಲಿ ಈಸ್ ಅಥವಾ ಆರ್ನ ಪದ ಪದದ ಬಳಕೆ ಆಗಬೇಕೆ ಅಂತ ನೋಡಿದರೆ ಇಲ್ಲಿ ಆರ್ ಪದದ ಬಳಕೆ ಮಾಡಬೇಕು. ಇಲ್ಲಿ ವರ್ಬ್ ಆರ್ ಬರಬೇಕು. ಹಿಯರ್ ಇಲ್ಲಿ ಆ್ಯಪಲ್ ಅಂತ ಇಲ್ಲ, ಇಲ್ಲಿ ಆ್ಯಪಲ್ಸ್ ಒಂದಕ್ಕಿಂತ ಹೆಚ್ಚು. ಸೊ ಹಾಗಾಗಿ ಇದು ಪ್ಲೂರಲ್ ನೌನ್ ಆಗಿದೆ. ಆಗ ಪ್ಲೂರಲ್ ನೌನ್ ಆದಾಗ ಇಲ್ಲಿ ಪ್ಲೂರಲ್ ವರ್ಬ್ ಬರಬೇಕು, ಅದರಿಂದ ಇಲ್ಲಿ ಆರ್ ತಗೋಬೇಕು. ಮುಂದಿನ ಉದಾಹರಣೆಯಲ್ಲಿ ಕೂಡ ನೋಡಿ, they are students, ಅವರು ವಿದ್ಯಾರ್ಥಿಗಳು. ಸೊ ಇಲ್ಲಿ ಏನಾಗಿದೆ, ಪ್ಲೂರಲ್ ಪ್ರೊನೌನ್ ಆಗಿದೆ. ಸೊ ಅಲ್ಲಿಗೆ ವರ್ಬ್ ಕೂಡ ಪ್ಲೂರಲ್ ಆಗಬೇಕು, ಆರ್ ಆಗಬೇಕು. ಮುಂದಿನ ಉದಾಹರಣೆಯಲ್ಲಿ the dogs are barking. ಇಲ್ಲಿ ಬಂದಾಗ ವರ್ಬ್ ರೆಡ್ ಮಾರ್ಕ್ ಮಾಡಿದಂಥದ್ದು ಉಂಟಲ್ಲ, ಇದೇ ವರ್ಬ್. ಇಲ್ಲಿ ಆರ್ ಅಂತ ತಗೊಳ್ಬೇಕು, ಯಾಕೆಂದರೆ ಇಲ್ಲಿ ಡಾಗ್ಸ್ ಅನ್ನೋ ಅನ್ನೋ ಒಂದು ನೌನ್ ಏನಾಗಿದೆ, ಪ್ಲೂರಲ್ ನೌನ್ ಆಗಿದೆ. ಇದು ಒಂದಕ್ಕಿಂತ ಹೆಚ್ಚು. The dog is barking ಆಗ್ತಾ ಇತ್ತು ಸಿಂಗ್ಯುಲರ್ ಆದಾಗ, ಇಲ್ಲಿ ಪ್ಲೂರಲ್ ಆದಾಗ the dogs are barking. ಇಲ್ಲಿ ಸರಿಯಾದ ಪದ ಬರ್ ವರ್ಬ್ is R. ಮುಂದೆ ಹಾಗೆ ಹೋಗಬೇಕಾದ್ರೆ ಇದು ನಾವು ಮೊದಲೇ ಹೇಳ್ದಾಗೆ ಅದೇ ಅನ್ಕೌಂಟೇಬಲ್ ನೌನ್ಸ್. ನಾವು ಮೊದಲ ಬಂದಾಗ ಒಂದು ತಗೊಂಡಿದ್ವಲ್ಲ, singular nouns, uncountable nouns or singular pronouns. ಇದರಲ್ಲಿ ನೋಡಿ, ಈಗ ಇಂಥ ಇಂಥ ಪದಗಳು ಬಂದಾಗ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ವಾಟರ್, ಮಿಲ್ಕ್ ಅಂದರೆ fluids, water, milk, oil, coffee, tea, rice, sugar, salt, flour, bread, love, happiness, information, advice, knowledge, air, sunshine, snow, rain, lightning, gold, silver, wood, plastic, glass, money, time, furniture, wood, luggage, news, ಈ ಮುಂತಾದವುಗಳು. ಈ ಥರದ ನೌನ್ಸ್ ಒಂದು ಸೆಂಟೆನ್ಸಲ್ಲಿ ಬಂದಾಗ, ಸಬ್ಜೆಕ್ಟಲ್ಲಿ ಬಂದಾಗ ನಾವು ಇದನ್ನು ಇದಕ್ಕೆ ಈಸ್ ಪದದ ಬಳಕೆ ಮಾಡಬೇಕು. ಈಸ್ ಪದದ ಬಳಕೆ ಮಾಡಬೇಕು, ಈಸ್ ವರ್ಬನ್ನ ಪದದ ಬಳಕೆ ಮಾಡಬೇಕು. ಫಾರ್ ಎಕ್ಸಾಂಪಲ್ ನೋಡಿ ಕೆಳಗೆ, ಟೈಮ್ ಆರ್ ಪ್ರಿಷಿಯಸ್ ಅಂತ ಹೇಳೋದಿಲ್ಲ, because time is precious ಅಂತ ಹೇಳ್ತೀವಿ. Because ಟೈಮನ್ನು ಅನ್ಕೌಂಟೇಬಲ್ ನೌನ್ಸ್ ಅಂತ ಹೇಳಿ ಹೇಳ್ತೀವಿ. ಅದರಿಂದ ಇದು ಟೈಮ್ is precious. Next ನೋಡಿ, that information is useful. ಇದನ್ನ ಆರ್ ಯೂಸ್ಫುಲ್ ಅಂತೇಳಿ ಹೇಳೋದಿಲ್ಲ, ಇದು is useful because the ಇಲ್ಲಿ ಇನ್ಫಾರ್ಮೇಷನ್ ಅನ್ನೋ ಒಂದು ಪದ ಇದು ಅನ್ಕೌಂಟೇಬಲ್ ನೌನ್. ಹಾಗೆಯೇ the water is cold. The water ಅಂದರೆ ಇದನ್ನು ನೀವು ಲೆಕ್ಕ ಮಾಡಲಿಕ್ಕೆ ಆಗೋದಿಲ್ಲ, ಆದರೆ ಅನ್ಕೌಂಟೇಬಲ್ ನೌನ್ ಇದು. ಅನ್ಕೌ water is uncountable noun. So ಇಲ್ಲಿ the water R cold ಅಂತ ಹೇಳೋದಿಲ್ಲ, ಇಲ್ಲಿ the water is cold ಅಂತೇಳಿ ಹೇಳ್ತೇವೆ. ಹಾಗೆ ಮುಂದೆ ಹೋದರೆ ಸ್ವಲ್ಪ ವಿಶೇಷ ಸಂದರ್ಭಗಳಲ್ಲಿ ಈಗ ಕೆಲವು ಈಗ every, for example every one, nobody, something, any one ಇಂಥ ಪದಗಳೆಲ್ಲ ಬಂದರೆ ಯಾವತ್ತು ನಾವು ಈಸ್ ಪದದ ಬಳಕೆ ಮಾಡಬೇಕು. ಫಾರ್ ಎಕ್ಸಾಂಪಲ್ ನೋಡಿ ಕೆಳಗೆ every one is here, every one are here ಅಂತ ಹೇಳಲ್ಲ. ಎವ್ರಿ ಒನ್ ಅಂದರೆ ಕನ್ನಡ ಕನ್ನಡ ಇದಕ್ಕೆ ಅನುವಾದ ಇದಕ್ಕೆ ಬಂದಾಗ ಮೀನಿಂಗ್ ಬಂದಾಗ ಎಲ್ಲರೂ ಅಂತ ಬರುತ್ತೆ. ಆದರೆ ಇಂಗ್ಲೀಷ್ ಗ್ರಾಮ್ಯಾಟಿಕಲ್ ವೇಲಿ ಇದನ್ನು ಸಿಂಗ್ಯುಲರ್ ಅಂತ ಕನ್ಸಿಡರ್ ಮಾಡ್ತಾರೆ. So nobody is perfect, nobody are perfect ಅಲ್ಲ, nobody is perfect. Because ಈ ಥರದ ಪದ ಬಂದಾಗ ಈಸನ್ನು ತಗೋಬೇಕು ವರ್ಬ್. ಫಾರ್ ಎಕ್ಸಾಂಪಲ್ ಈಗ ನೋಡಿ ಇಲ್ಲಿ ಎವ್ರಿ ಒನ್, ಹಾಗೆ ಎವ್ರಿಬಡಿ, ಹಾಗೆ everything. For example every one, everybody, everything, every one ಈ ಥರ ಎಲ್ಲ ಪದ ಬಂದು ಬಂದಾಗನು ನಾವು ಈಸ್ ಅನ್ನೋ ಪದನ ಬಳಕೆ ಮಾಡಬೇಕು. ಹಾಗೆಯೇ no one, nobody, no nothing, no one ಈ ಥರ ಬಂದಾಗಲೂ ನಾವು ಈಸ್ ಪದದ ಬಳಕೆ ಮಾಡಬೇಕು. ಹಾಗೆ ಕೂಡ some one, somebody, something, some one, some one already ಹೇಳಿದ್ದೀವಿ. ಸಮ ಈ ಥರದ ಬಳಕೆ ಬಂದಾಗಲೂ ನಾವು ಈಸ್ ಪದದ ಬಳಕೆ ಮಾಡ್ಕೋಬೇಕು. ಅದೇ ಇದು ಎರಡು ಎಕ್ಸೆಪ್ಷನಲ್ ಕೇಸನ್ನು ನೀವು ರಿಮೈಂಡ್ ಮಾಡ್ಕೋಬೇಕಾಗ್ತದೆ. ಹಾಗೆ ಮುಂದೆ ಹೋಗುತ್ತಾ ಸ್ವಲ್ಪ ಎಕ್ಸಸೈಸ್ ನೋಡಬೇಕಾದ್ರೆ ಏನಂತ ಈಸ್ ಮತ್ತು ಆರ್ ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನು ನೋಡಬೇಕಾದ್ರೆ ಈಗ ಮೊದಲಿಗೆ ಇಲ್ಲಿ ತಗೊಳ್ಳಿ, ಮೊದಲ ಸೆಂಟೆನ್ಸ್ ಇಲ್ಲಿಗೆ ಎಕ್ಸಸೈಸ್ಗೆ ಎವರ್ಥಿಂಗ್ ಡ್ಯಾಶ್ ರೆಡಿ.
ಈಗ ಇಲ್ಲಿ ನಾವು ಈಸ್ ಅನ್ನು ಉಪಯೋಗಿಸಬೇಕು, ಆರ್ ಅನ್ನು ಉಪಯೋಗಿಸಬೇಕು. ಈಗ ಇಲ್ಲಿ ನೋಡಬೇಕಾಗ್ತದೆ, ಇಲ್ಲಿಗ ಸಬ್ಜೆಕ್ಟ್ ಇದೆ ಎವ್ರಿಥಿಂಗ್, ಎವ್ರಿಥಿಂಗ್. ಅಲ್ಲಿಗ ನಾವು ಅದಕ್ಕಿಂತ ಮೊದಲು ನಾವು ಎವ್ರಿ ಒನ್, ಎವರಿ ಬಡಿ ಅಂತ ತಗೊಂಡಲ್ಲ, ಅಂಥ ಕೇಸಲ್ಲಿ ನಾವೆಂತ ಮಾಡಬೇಕು, ಇಲ್ಲಿ ಈಸ್ ಪದದ ಸರಿಯಾದ ಪದ ಇದೆ, ಈಸನ್ನು ಉಪಯೋಗಿಸಬೇಕು. ಇಲ್ಲಿ ಸರಿಯಾದ ಇದು ಈಸ್ ಆಗಿರ್ತದೆ. ಎರಡನೇ ಇದಕ್ಕೆ ಬಂದಾಗ next, some of the equipment dash heavy. Some of the equipment dash heavy. ಇಲ್ಲಿ ಈಸ್ ಅಥವಾ ಆರನ್ನು ಬಳಸಬೇಕು, ಯಾವುದು ಸರಿಯಾದ ಪದ ಇಲ್ಲಿ ಉಪಯೋಗಿಸಬೇಕು. ಇಲ್ಲಿ ಬಂದಾಗ ಇಲ್ಲಿಗೆ ಸಮ್ ಆಫ್ the equipment, ಇಲ್ಲಿ ಇಕ್ವಿಪ್ಮೆಂಟ್ ಎನ್ನೋ ಪದ ಪದ ಏನಾಗಿದೆ, Uncountable noun. So uncountable noun ಬಂದಾಗ ನಾವು ಈಸನ್ನು ಉಪಯೋಗಿಸಬೇಕು. ಸೊ ಇಲ್ಲಿ ಸರಿಯಾದ ಪದ ಈಸ್ ಆಗಿರುತ್ತೆ. ಮುಂದೆ ಹೋದಾಗ this flowers dash lovely. ಈಗ ಇದರಲ್ಲಿ ಬಂದಾಗ this flowers dash lovely, ಇದರಲ್ಲಿ this flowers ಇಲ್ಲಿ ಇದು ಬಂದಾಗ ಏನಾಗಿದೆ, ಈ ಸಬ್ಜೆಕ್ಟ್ ಇದು this flowers ಅನ್ನುವಾಗ ಇದು ಪ್ಲೂರಲ್ ಆಗಿದೆ. ಅಂದರೆ ಇದು ಪ್ಲೂರಲ್ ಬಂದಾಗ ಏನಾಗುತ್ತೆ, ಈಗ in case of singular noun, uncountable noun, singular pronoun ಬಂದಾಗ ನಾವು ಈಸನ್ನು ಉಪಯೋಗಿಸಬೇಕು. ಅದೇ ಪ್ಲೂರಲ್ ನೌನ್, ಕೌಂಟೇಬಲ್ ನೌನ್ ಮತ್ತು ಪ್ಲೂರಲ್ ಪ್ರೊನೌನ್ ಬಂದಾಗ ನಾವು ಆರನ್ನು ಉಪಯೋಗಿಸಬೇಕು. ಇಲ್ಲಿ ಆಗ ನಾವು ಆರ್ ಅನ್ನು ಉಪಯೋಗಿಸಬೇಕು. ನೆಕ್ಸ್ಟ್ ಮುಂದೆ ಹೋದಾಗ ಡ್ಯಾಶ್ ಎನಿಬಡಿ ಹೋಮ್. ಈ ಈ ಸೆಂಟೆನ್ಸಲ್ಲಿ ಬಂದಾಗ ಡ್ಯಾಶ್ ಎನಿಬಡಿ ಹೋಮ್, ಇಲ್ಲಿ ಮೊದಲೇ ನಾವು ಎವರಿಥಿಂಗ್, ಎನಿಬಡಿ, ಸಂಬಡಿ ಅಂತೆಲ್ಲ ನಾವು ಮೆನ್ಷನ್ ಮಾಡಿದ್ದೀವಲ್ಲ, ಇಲ್ಲಿ ಬಂದಾಗ ಇದು ಎನಿಬಡಿ, ಎನಿವನ್, ಎನಿಥಿಂಗ್ ಅಂತ ಬಂದಾಗ ನಾವು ಯಾವ ಪದದ ಬಳಕೆ ಮಾಡಬೇಕಂತ ಹೇಳಿದ್ವಿ, ಈಸ್ ಪದದ ಬಳಕೆ ಮಾಡಬೇಕಾಗ್ತದೆ. ಆ ಅದರಿಂದ ಇಲ್ಲಿ ಸರಿಯಾದ ಪದ ಈಸ್ ಆಗಿರುತ್ತೆ.
ಮುಂದಿನದು, all the phone lines dash busy. All the phone lines dash busy. ಇಲ್ಲಿ ಯಾವುದರ ಬಳಕೆ ಆಗುತ್ತೆ? ಈಸ್ ಅಥವಾ ಆರು? ಈಸ್ ಆದರೆ ಯಾಕೆ, ಆರ್ ಆದರೆ ಯಾಕೆ? ಅದನ್ನೊಂದು ಗಮನದಲ್ಲಿಟ್ಕೋಬೇಕು. ಈಗ all the phone lines, phone lines ಅಂದರೆ ಒಂದಕ್ಕಿಂತ ಜಾಸ್ತಿ ಇದೆ, ಅಂದರೆ ಇದು ಪ್ಲೂರಲ್ ಆಗಿದೆ, lines, all the phone lines. ಆಗ ಇಲ್ಲಿ ಇಲ್ಲಿ ಸರಿಯಾದ ಬಳಕೆ ಪ್ಲೂರಲ್ ಬಂದಾಗ ನಾವು ಆರ್ ಪದದ ಉಪಯೋಗ ಮಾಡಬೇಕಾಗ್ತದೆ. Next, none of this information correct. ಇಲ್ಲಿ none of this information dash correct. ಇಲ್ಲಿ ಬಂದಾಗ the noun ಏನಾಗಿರುತ್ತೆ? ಅನ್ಕೌಂಟೇಬಲ್ ನೌನ್. ಇನ್ಫಾರ್ಮೇಷನ್ ಅನ್ನೋದು ಇನ್ಫಾರ್ಮೇಷನ್, ನಾಲೆಜ್, ಎಜುಕೇಷನ್ ಇದೆಲ್ಲ ಅಂದಾಗ ಇದು ಅನ್ಕೌಂಟೇಬಲ್ ನೌನ್ ಆಗುತ್ತೆ. ಅನ್ಕೌಂಟೇಬಲ್ ನೌನ್ ಆದಾಗ ನಾವು ಉಪಯೋಗಿಸಬೇಕಾದ verb is. Most of the reports dash false. ಈಗ ಈ ಸೆಂಟೆನ್ಸಲ್ಲಿ most of the reports dash false. Here ಏನಾಗಿದ್ದಾರೆ, ಇದು ರಿಪೋರ್ಟ್ಸ್ ಅನ್ನೋದು ಕೌಂಟೇಬಲ್ ನೌನ್. ಕೌಂಟೇಬಲ್ ನೌನ್ ಬಂದಾಗ ಏನಾಗುತ್ತೆ, ಇಲ್ಲಿ ಆರ್ ಅನ್ನೋ ಪದ ಬರುತ್ತೆ. ಮುಂದಿನದು mathematics dash an easy subject. Mathematics dash an easy subject. ಈಗ ಇಲ್ಲಿ ನೋಡೋದಾದರೆ ಮ್ಯಾಥಮೆಟಿಕ್ಸ್ ಅನ್ನೋದು ನೌನ್ ಇದು. ಸೊ ಈ ನೌನ್ ಯಾವ ನೌನ್ ಆಗಿದೆ? ಇಲ್ಲಿ ಎಸ್ ಸೇರ್ಕೊಂಡಿದೆ. ಎಸ್ ಸೇರ್ಕೊಂಡಾಗ ಪ್ಲೂರಲ್ ಅಲ್ಲ, ಆಗಲ್ಲ. ಇದು ಮ್ಯಾಥಮೆಟಿಕ್ಸ್ ಅನ್ನೋದು ಸಿಂಗ್ಯುಲರ್, ಯಾಕೆಂದರೆ ಮ್ಯಾಥಮೆಟಿಕ್ಸ್ ಅನ್ನೋದು ಒಂದು ಸಬ್ಜೆಕ್ಟ್. ಸೊ ಹಾಗೆ ಈಗ ಫಾರ್ ಉದಾಹರಣೆಗೆ ಫಿಸಿಕ್ಸ್, ಕೆಮಿಸ್ಟ್ರಿ, ಫ್ರೆಂಚ್, ಸಂಸ್ಕೃತ ಈ ಥರ ಬರುತ್ತಲ್ಲ, ಆ ಥರ ಮ್ಯಾಥಮೆಟಿಕ್ಸ್ ಅನ್ನೋದು ಅನ್ಕೌಂಟೇಬಲ್ ನೌನ್. ಆಗ ಇದು ಇಲ್ಲಿ ಈಸನ್ನು ಬಳಸಬೇಕಾಗ್ತದೆ. ನೆಕ್ಸ್ಟ್ ಹೋದಾಗ ಎಜುಕೇಷನ್ ಡ್ಯಾಶ್ ವ್ಯಾಲ್ಯೂಬಲ್. ಇಲ್ಲಿ ಬಂದಾಗ education is an uncountable noun. So ಇಲ್ಲಿ ಬಂದಾಗ ಈಸ್ ಇದ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಬಂದಾಗ those lessons dash valuable. ಇಲ್ಲಿ those lessons ಅಂದಾಗ ಇಲ್ಲಿ those lessons ಇಲ್ಲಿ ಅಂದರೆ it's A countable, ಅದು ಆ ಪಾಠಗಳು ಆ ಥರ ಬಂದಾಗ those lessons are countable. So it is a countable noun, ಅಂದರೆ it is a plural.
ಪ್ಲೂರಲ್ ನೌನ್ ಆರನ್ನು ಉಪಯೋಗಿಸ್ಬೇಕು. This cake dash delicious. ಇಲ್ಲಿ ಕೇಕ್ ಅಂತಂದ್ರೆ ಒಂದು, this cake dash delicious, ಆಗ ಇಲ್ಲಿ ಸಿಂಗ್ಯುಲರ್ ನೌನ್, ಆಗ ಈಸನ್ನು ಬಳಸ್ತೇವೆ. Most of his advice dash useful. ಹಾಗೆ ಹೇಳಿದಾಗೆ advice is an uncountable noun. So ಇಲ್ಲಿಯೂ ಕೂಡ ಅನ್ಕೌಂಟೇಬಲ್ ನೌನ್ ಬರುವಾಗ ಈಸನ್ನು ಉಪಯೋಗಿಸ್ತೇವೆ. ಈಗ ನಿಮಗೆ ಒಂಥರ ಐಡಿಯಾ ಸಿಕ್ಕಿರ್ಬೋದು ಅಂತ ಭಾವಿಸ್ತೀನಿ. ವೀಕ್ಷಕರೇ, ಇವತ್ತಿನ ವಿಡಿಯೋದ ಸಾರಾಂಶ ನೋಡೋದಾದರೆ ನಾವು ಇವತ್ತು ಈಸ್ ಮತ್ತು ಆರ್ ಪದದ ಬಳಕೆಯನ್ನು ಯಾವ ರೀತಿ ಮಾಡ್ಬೋದು ಅಂತೇಳಿ ನೋಡಿದ್ದೀವಿ. ಹಾಗೆ ಇದರ ಸಾರಾಂಶ ನೋಡುವ. ಅದೇ ಮೊದಲು ಹೇಳಿದಾಗ is is a singular verb used with singular nouns, uncountable nouns, singular pronouns. Is ಒಂದು ಏಕವಚನ ಕ್ರಿಯಾಪದ. ಇದನ್ನು ಏಕವಚನ ನಾಮಪದಗಳೊಂದಿಗೆ, ಎಣಿಸಲಾಗದ ನಾಮಪದಗಳೊಂದಿಗೆ, ಏಕವಚನ ಸರ್ವನಾಮ ಪದಗಳೊಂದಿಗೆ ಬಳಸಬಹುದು. ಹಾಗೆ are is a plural verb used with plural nouns, countable nouns, plural pronouns. Are ಒಂದು ಬಹುವಚನ ಕ್ರಿಯಾಪದ. ಇದನ್ನು ಬಹುವಚನ ನಾಮಪದಗಳೊಂದಿಗೆ, ಎಣಿಸಬಹುದಾದ ನಾಮಪದಗಳೊಂದಿಗೆ ಮತ್ತು ಬಹುವಚನ ಸರ್ವನಾಮ ಪದಗಳೊಂದಿಗೆ ಬಳಕೆ ಮಾಡಬೇಕು. ವಿಡಿಯೋ ಸರಿಯಾಗಿ ಅರ್ಥವಾಗದಿದ್ದಲ್ಲಿ ಮತ್ತೆ ನೋಡ್ ನೋಡಿ ತಿಳ್ಕೊಬೋದು. ಹಾಗೆ ಇಲ್ಲಿ ನೆನಪಿಡಬೇಕಂತಂಥ ಸಂಗತಿ ಏನಂದರೆ, ಆರ್ ಪದ ಅಂದರೆ ಆರ್ ಎಲ್ಲಿ ಅನೇಕ, ಹಲವು ತಿಳಿಸ್ತೇವೆ, ಅವು ಅಲ್ಲೆಲ್ಲ ಆರ್ ಬಳಕೆ ಆಗುತ್ತೆ. ಎಲ್ಲಿ ಈಸದು ಒಬ್ಬ ಅಥವಾ ಒಂದು ಅಂದರೆ ಇದು ಸಿಂಗ್ಯುಲರ್, ಅನೇಕ ಅಥವಾ ಹಲವು ಅನ್ನೋದು ಪ್ಲೂರಲ್ ಅನ್ನು ಸೂಚಿಸುತ್ತೆ. ಪ್ಲೂರಲ್ ನೌನ್, ಸಿಂಗ್ಯುಲರ್ ನೌನನ್ನು ಸೂಚಿಸುವ ಜಾಗದಲ್ಲಿ ಆರ್ ಮತ್ತು ಈಸ್ ಕ್ರಿಯಾಪದವನ್ನು ಬಳಕೆ ಮಾಡಬಹುದು. ಹಾಗೆ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋ, ಹೊಸ ವಿಡಿಯೋ ವಿಷಯದ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.